ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ಈ ದಿನದ ಅಧ್ಯಾತ್ಮ ಯುವರಂಜನೆಯಲ್ಲಿ ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ವಿವೇಕಿಯಾದವ ಈ ಐದು ವಿಷಯಗಳನ್ನು ಇತರರಿಗೆ ಹೇಳಬಾರದು ಅಂತ. ಯಾವುದು ಅಂದರೆ, ಅರ್ಥನಾಶಂ ಮನಸ್ತಾಪಂ ಗೃಹೇ ದುಶ್ಚರಿತಾನಿ ಚ ವಂಚನಂ ಚಾಪಮಾನಂ ಚ ಮತಿಮಾನ್ನ ಪ್ರಕಾಶಯೇತ್. ಪ್ರತಿಯೊಬ್ಬ ಮಾನವನ ಜೀವನದಲ್ಲಿಯೂ ಕೆಲವು ಅಪ್ರಿಯವಾಗಿರ್ತಕ್ಕಂತಹ ಘಟನೆಗಳು ಬೇಡ ಬೇಡಂದರೂ ಕೂಡ ನಡೆದೇ ಹೋಗ್ತವೆ. ಆದರೆ ಬುದ್ಧಿವಂತನಾಗಿರ್ತಕ್ಕಂತಹ ಮನುಷ್ಯ ಈ ಐದು ಅಹಿತ ವಿಷಯಗಳನ್ನು ಸುಮ್ಮ ಸುಮ್ಮನೆ ಯಾರಿಗೂ ಹೇಳಬಾರ್ದು. ಯಾವುದ್ಯಾವುದು ಅಂದರೆ, ಅರ್ಥನಾಶ, ಹಣ, ಚಿನ್ನ, ಬೆಳ್ಳಿ, ಆಭರಣಗಳು, ಇವುಗಳನ್ನು ನಾವು ಎಷ್ಟೇ ಎಚ್ಚರಿಕೆಯಿಂದಿದ್ದರೂ ಕೂಡ ನಮಗೆ ಗೊತ್ತಿಲ್ಲದಂತೆ ಹೇಗೋ ನಮ್ಮ ಈ ವಸ್ತು ಕಳವಾಗಿಬಿಡತಕ್ಕಂತಹ ಸಾಧ್ಯತೆ ಇದೆ. ಇನ್ನು ಮನಸ್ತಾಪ, ತಾನು ಎಷ್ಟೇ ಸಾತ್ವಿಕನಾಗಿದ್ದರೂ ಗೃಹಕಲಹದಿಂದ ತನ್ನ ಪತ್ನಿ ಪುತ್ರಾದಿಗಳಿಂದಲೇ ಮನಸ್ಸಿಗೆ ದುಃಖ ಉಂಟಾಗಬಹುದು. ಅಂತಹ ದುಃಖವನ್ನು ಇನ್ನೊಬ್ಬರ ಮುಂದೆ ಹೇಳಬಾರದು. ಗೃಹೇ ದುಶ್ಚರಿತಾನಿಚ, ಮನೆಯಲ್ಲಿ ಅನಿರೀಕ್ಷಿತವಾಗಿ ನಡೆದು ಹೋಗ್ತಕ್ಕಂತಹ ಹಿತವಲ್ಲದ ಅಪ್ರಿಯವಾದ ಘಟನೆಗಳು, ಮತ್ತು ಆತ್ಮಹತ್ಯೆ, ವಿಚ್ಛೇದನ, ಜೈಲುವಾಸ ಇತ್ಯಾದಿಗಳನ್ನು ಇನ್ನೊಬ್ಬರ ಬಳಿಯಲ್ಲಿ ಹೇಳಬಾರದು. ಮತ್ತು ವಂಚನೆ, ತಾನು ಕೊಟ್ಟ ಹಣವನ್ನು ತೆಗೆದುಕೊಂಡವ ವಾಪಸ್ ಕೊಡದೆ ಮೋಸ ಮಾಡಬಹುದು, ಅಥವಾ ತನ್ನ ನೆಂಟರಿಷ್ಟರಿಂದಲೇ ಅಥವಾ ಸ್ನೇಹಿತರಿಂದಲೇ ತನಗೆ ವಂಚನೆ ಆಗ್ಬೋದು. ಇಂಥದ್ದನ್ನು ವಿವೇಕಿಯಾದವ ಇತರರ ಹತ್ರ ಹೇಳಬಾರ್ದು. ಮತ್ತು ಅಪಮಾನ, ಸರ್ಕಾರದಿಂದಲೋ ಅಥವಾ ಸಮಾಜದಿಂದಲೋ ಅಥವಾ ಸ್ವಂತ ಬಂಧುಗಳಿಂದಲೋ ಆಗಿರತಕ್ಕಂತಹ ಅವಮಾನ ಅಥವಾ ಪುತ್ರರಿಂದ ಆಗಿರತಕ್ಕಂತಹ ಅಪಮಾನ, ಇದನ್ನು ಯಾರ ಮುಂದೆ ಕೂಡ ಹೇಳಬಾರ್ದು. ಹೀಗೆ ಹಣ ಕಳೆದುಕೊಂಡದ್ದು, ಮನಸ್ಸಿರ್ತಕ್ಕಂತಹ ದುಃಖ, ಮನೆಯಲ್ಲಿ ನಡೆದ ಘಟನೆ, ಅಹಿತ ಘಟನೆಗಳು, ತನಗೆ ಆದ ಮೋಸ ಮತ್ತು ತನಗಾದ ಅಪಮಾನ, ಈ ಐದನ್ನು ಬುದ್ಧಿವಂತನಾದವ ಇತರರಿಗೆ ಹೇಳಬಾರದು.